ಮೊಬೈಲ್ ಮೊಬೈಲ್ ಒಂಚೂರು ಕೆಳ. ಫುಲ್ ಮುಂದೆ.
ಜ್ಞಾನಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು.
ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ ನಮಗಿದ್ದು ಗುರು ಶಿಷ್ಯನ ಅಚಲವ.
ವಿದ್ಯಾರ್ಥಿಗಳು, ಆಡಳಿತ ಮಂಡಳಿಯವರು, ಶಿಕ್ಷಕ ವರ್ಗದವರು ಎಲ್ಲರೂ ಕೂಡ ಬಂದಿದ್ದೀರಿ. ಇವತ್ತು ಈ ಆರ್ಯ ಸೈನ್ಸ್ PU college ಪ್ರಾರಂಭ ಮಾಡೋದಕ್ಕೆ ಮೂಲ ಉದ್ದೇಶ, ಕಳೆದ 18-20 ವರ್ಷಗಳ ಹಿಂದೆ ನಾವು ಗ್ಲೋಬಲ್ ಎಜುಕೇಶನ್ ಸೊಸೈಟಿ ಅಂದರೆ ಅದರ ಅಡಿಯಲ್ಲಿ ಪ್ರಿಯದರ್ಶಿನಿ ಶಾಲೆ, ಪ್ರಿಯದರ್ಶಿನಿ B.Ed college ಶಿಕ್ಷಕರ ತರಬೇತಿ ಕೇಂದ್ರ ಪ್ರಾರಂಭ ಮಾಡಿದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಪಡೆಯೊಂದಿಗೆ ಅತ್ಯಂತ ಶಿವಮೊಗ್ಗದ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ಶಾಲೆ ಹೊರಹೊಮ್ಮುತ್ತೆ ಅಂತಲೇ ನಮಗೆ ಅನಿಸಿರಲಿಲ್ಲ. ಕಳೆದ 18 ವರ್ಷಗಳಿಂದ ನಮ್ಮ ಪ್ರಿಯದರ್ಶಿನಿ ಶಾಲೆಯಲ್ಲಿ SSLC ಫಲಿತಾಂಶ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನ, ಅಂದರೆ 625ಕ್ಕೆ 624 ಸ್ಥಾನವನ್ನ ಕಳೆದ 5 ವರ್ಷಗಳಿಂದ ತಗೊಳ್ತಾ ಇರ್ತಕ್ಕಂಥದ್ದು. ಇದು ಸಾಮಾನ್ಯ ಅಲ್ಲ. ಇದರಲ್ಲಿ ಗುರುಗಳ ಆಶೀರ್ವಾದ, ನಮ್ಮ ಶಿಕ್ಷಕರ ಪ್ರಾಮಾಣಿಕ ಪ್ರಯತ್ನ, ವಿದ್ಯಾರ್ಥಿಗಳ ಶ್ರದ್ಧೆಯ ವಿದ್ಯಾಭ್ಯಾಸ, ನಮ್ಮ ಆಡಳಿತ ಮಂಡಳಿಯ ಸಹಕಾರ ಎಲ್ಲದೂ ಕೊಟ್ಟು ಮತ್ತು ವಿಶೇಷವಾಗಿ ನಮ್ಮ ಪೋಷಕರು ಬಹಳ ಸಹಕಾರದಿಂದ ಇದನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಅದ ನಂತರ ಒಂದು ವಿಶೇಷವಾಗಿ ಶಿವಮೊಗ್ಗ ನಗರದಲ್ಲಿ, ಇಡೀ ರಾಜ್ಯದಲ್ಲಿ ನಮ್ಮ ಶಿವಮೊಗ್ಗದಿಂದ ಮಕ್ಕಳು PUC ತರಗತಿಗೆ ನೀಟ್ ಮತ್ತು JEEಗೆ ತರಬೇತಿಯನ್ನು ಪಡೆಯಲು ಮಂಗಳೂರು ಮತ್ತು ಇತರ ಕೇಂದ್ರಗಳಿಗೆ ಹೋಗ್ತಾ ಇದ್ದಾರೆ. ಅದನ್ನು ಶಿವಮೊಗ್ಗದಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ನಾವು ಈ ಒಂದು ಆರ್ಯ ವಿಜ್ಞಾನ PU ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಕಳೆದ 4 ವರ್ಷಗಳಿಂದ ಪ್ರಯತ್ನವನ್ನು ಪಟ್ವಿ. ಆದರೆ ಈ ಒಂದು ಪ್ರಯತ್ನದಲ್ಲಿ ಶಿಕ್ಷಕರು ಬಹಳ ಮುಖ್ಯ. ಶಿಕ್ಷಕರನ್ನ ಪಡೆಯನ್ನ ಇಲ್ಲದೆ ನಾವು ವಿಜ್ಞಾನ PU college ಪ್ರಾರಂಭ ಮಾಡೋದು ಅಷ್ಟು ಸುಲಭ ಅಂತೇಳಿ ನಾವು ತಿಳ್ಕೊಂಡು ಒಳ್ಳೆಯ ಶಿಕ್ಷಕರಿಗೆ ತರಬೇತಿ ಕೊಡುವಂತ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರಯತ್ನವನ್ನು ಕಾಯ್ತಾ ಇದ್ವಿ. ಆದರೆ ಕಳೆದ ವರ್ಷ ನಮಗೆ ಒಂದು ಒಳ್ಳೆಯ ಶಿಕ್ಷಕರ ಪಡೆ ನಮಗೆ ಪರಿಚಯ ಆಯಿತು. ಅದಾದ ಮೇಲೆ ನಾವು ಕಟ್ಟಡವನ್ನು ಪ್ರಾರಂಭ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟು ಕೇವಲ ಒಂದು ವರ್ಷದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಟ್ಟಡವನ್ನು ಪ್ರಾರಂಭ ಮಾಡಿ ಅದಕ್ಕೆ ಸರ್ಕಾರದಿಂದಲೂ ಕೂಡ ಅದಕ್ಕೆ ಪರವಾನಗಿಯನ್ನ.